ಅವಾರಿ ಶರಣು ಶರಣಾರ್ಥಿ ರೀ.
ಶರಣು ಶರಣ.
ಈಗ ರೀ ಅವರ ನಿಮ್ಮ ಜಗಲಿ ಮ್ಯಾಗ ಬಸವಣ್ಣವರು, ಅಕ್ಕಮಹಾದೇವಿ, ಶರಣರ ಫೋಟೋ ಬಿಟ್ರೆ ಮತ್ತೊಬ್ಬ ಕಾಲ್ಪನಿಕ ದೇವರುಗಳ ಫೋಟೋಗಳು ಇಲ್ಲ.
ಇಲ್ಲ.
ಅಂದ್ರೆ ಯಾವಾಗಿನಿಂದ ನಿಮ್ಮ ಜಗಲಿ ಹಿಂಗೈತೆ ರೀ?
ಈಗ ನಾಲ್ಕು ವರ್ಷ ಆತ್ರಿ. ಬಸವರಾಜ ಪಂಡಿತರು ಬಂದ್ರಿ.
ಹಾಂ ರೀ.
ಮತ್ತ ಅವ್ರಿಂದೆಲ್ಲ ನಾವು ಹಿಂಗೆ ಸುಧಾರಣೆ ಆದ್ವಿ.
ಹಾಂ ರೀ.
ಹಾಂ.
ಏನು ಸುಧಾರಣೆ ಆದ್ರಿ?
ಏನ್ರಿ, ನಾವೆಲ್ಲ ದೇವ್ರ ಬಿಟ್ಟಿದೇವ್ರಿ. ಜಗಲಿ ಮ್ಯಾಗ ಬಸವಣ್ಣವ್ರ, ಬೇದಿ ಮ್ಯಾಲ ಲಿಂಗ, ಮತ್ತ ಬಸವ ತತ್ವ ನಾವು ನಡ್ದೇವ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಅಂದ್ರೆ ಮೊದಲು ಯಾವ್ಯಾವ ದೇವ್ರುಗಳನ್ನ ಪೂಜೆ ಮಾಡ್ತಿದ್ರಿ?
ಮೊದಲು ಏನ್ರಿ, ಎಲ್ಲವ್ವ, ಹೊಳೆಯವ್ವ, ಮನ್ಸುಳಿ ಮಲ್ಲಯ್ಯ ಎಲ್ಲ ದೇವ್ರ ಇದ್ರು.
ಹ್ಞೂ ಹ್ಞೂ ರೀ. ಅಂದ್ರೆ ಕಾಲ್ಪನಿಕ ದೇವ್ರುಗಳನ್ನ ಮಾಡ್ತಿದ್ರಿ?
ಹಾಂ, ಮೊದಲು ಮಾಡ್ತೀವಿ.
ಹಾಂ ರೀ. ಅಂದ್ರೆ ಕಾಲ್ಪನಿಕ ದೇವ್ರದಿಂದ ಬಂದು ಅವ್ರು ದೇವ್ರು ಅಲ್ಲ ಅಂತ ಹೇಳಿದ್ರು ಅವರು.
ಹಾಂ, ದೇವ್ರಲ್ಲ, ಹಾಂ ರೀ.
ಹೌದಲ್ಲ ರೀ?
ಹೌದು.
ಅಂದ್ರೆ ಮತ್ತೆ ಯಾವ್ಯಾವ ಪೂಜೆ ಮಾಡ್ತಿದ್ರಿ ಇವು?
ಏನ್ರಿ, ವರಲಕ್ಷ್ಮಿ ಪೂಜಾರಿ, ಗುರುವಾರ ಪೂಜಾರಿ, ಹಬ್ಬದಾಗ ಪೂಜಾ, ಲಕ್ಷ್ಮೀ ಪೂಜಾರಿ, ವರ್ಮಾಪನ ಪೂಜಾರಿ, ಅದನ್ನೆಲ್ಲ ಬಿಟ್ಟಿದೇವ್ರಿ.
ಹ್ಞೂ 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 ರೀ. ಯಾಕಂದ್ರೆ ಈಗ ನಾಲ್ಕು ಕೈ ದೇವ್ರ ಯಾರೂ ನೋಡಿಲ್ಲ, ನೀವು ನೋಡ್ರೇನು ರೀ?
ಹಾಂ ರೀ.
ನಾಲ್ಕು ಕೈ ದೇವ್ರ ಐತಿ ನೋಡ್ರಿ. ನಾಲ್ಕು ಕೈ ಇರೋ ದೇವ್ರ ಯಾರೂ ನೋಡಿಲ್ಲ, ನೀವು ನೋಡಿಲ್ಲ, ನಾವು ನೋಡಿಲ್ಲ.
ಇಲ್ಲ ಇಲ್ರಿ. ಇಲ್ಲ ಇಲ್ಲ, ಹಾಂ.
ಆ ಮೊದಲ ತಪ್ಪು ಕಲ್ಪನೆದಿಂದ ಮಾಡ್ಕೊತ ಬಂದಿದ್ರಿ.
ಹಾಂ, ಮಾಡ್ಕೊತ ಬಂದೇವ್ರಿ.
ಈಗ ಗುರುಗಳು ಬಂದಿಂದ ಎಲ್ಲ ಬಿಟ್ಟಿದ್ರಿ.
ಹಾಂ, ಬದಲಾಗಿದೇವ್ರಿ.
ಹ್ಞೂ ರೀ, ಎಲ್ಲ ಬದಲಾಗಿರಿ.
ಹಾಂ ರೀ, ನಾಲ್ಕು ವರ್ಷ ಆತ್ರಿ, ಒಟ್ಟು ಬದಲಾಗಿದೆ ನೋಡ್ರಿ.
ಹ್ಞೂ ರೀ.
ಹಾಂ ರೀ, ಮೊದಲು ಯಾವ ಗುರುಗಳು ಬಂದ್ರೆ ನಮ್ಗೆ ಹಿಂಗೆ ತಿಳಿಸಿ ಹೇಳಿಲ್ರಿ.
ಹಾಂ ರೀ ಹಾಂ ರೀ.
ಈಗೆಲ್ಲ ಅವ್ರ ಬಸವರಾಜ ಪಂಡಿತರೇನು ಬಂದ್ರಿ, ಅಂದಿಂದ ನಾವು ಹಿಂಗೆ ಸುಧಾರಣೆ.
ಹಾಂ ರೀ. ಹಿಂಗೆ ಸುಧಾರಣೆ ಆಗಿರಿ.
ಹಾಂ, ಅಂದಿಂದ ನಾವು ಯಾವ ದೇವ್ರ ಮಾಡಂಗಿಲ್ಲ.
ಈಗ ಯಾವ ದೇವ್ರ ಮಾಡೋದಿಲ್ಲ.
ಇಲ್ರಿ.
ಮೊನ್ನೆ ನಾಗರ ಪಂಚಮಿ ಬಂದಿತ್ತಲ್ಲ ರೀ.
ಇಲ್ರಿ ಇಲ್ರಿ, ನಮ್ಮ ಮನೆಗೆ ನಾಗಪ್ಪನ ಕೊಡೋದೇ ಬಿಟ್ಟಿದಾರ್ರಿ, ನಂದಿ ಬಸವನ ಕೊಡೋದು ಬಿಟ್ಟಿದಾರ್ರಿ.
ಹ್ಞೂ ಹಾಂ ಹಾಂ ರೀ.
ನಮ್ಮ ಮನೆಗೆ ಬರಾನಿಲ್ರಿ ಅವ್ರು.
ಹ್ಞೂ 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 ಅಲ್ಲಿಂದ ಏನೋ ಏನೋ ಯಾವುದು ಮಾಡ್ದು ಬಿಟ್ರಿ.
ಹಾಂ. ಯಾವ ಒಟ್ಟು ಯಾವ ಒಟ್ಟು ಒಟ್ಟು ಲಿಂಗಾಪುರಿ, ಬಸವಣ್ಣಪುರಿ, ಒಟ್ಟು ಇಬ್ರು ಬಿಟ್ರೆ ಯಾರಿಲ್ಲ ನಾವು.
ಹ್ಞೂ ರೀ. ಹ್ಞೂ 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 ನಿಮ್ಮ ಹೆಸರು ಯಾವಾರ?
ಒಟ್ಟ ಲಿಂಗಾಪುರಿ. ಹಾಂ. ಶ್ರೇಖಾ.
ಹ್ಞೂ ರೀ. ಅಡ್ಡ ಹೆಸರು?
ಕೋತ್ರಿ.
ಕೋತ್ರಿ.
ಹಾಂ.
ತಾಲೂಕು ಊರು ಯಾವ್ರು?
ಹೆಬ್ಬಾಳ, ಹೆಬ್ಬಾಳ, ಕಲ್ಯಾಣ ಹೆಬ್ಬಾಳ.
ಕಲ್ಯಾಣ ಹೆಬ್ಬಾಳ.
ಹಾಂ.
ಅಂದ್ರೆ ಕಲ್ಯಾಣ ಹೆಬ್ಬಾಳ ಅಂದ್ರೆ ಮೊದಲೆಲ್ಲ ಹಾಂ.
ಮೊದಲು ಹಂಗ ಹೆಬ್ಬಾಳ ಇತ್ರಿ, ಈಗ ಕಲ್ಯಾಣ ಹೆಬ್ಬಾಳ ಐತ್ರಿ.
ಯಾಕೆ ಹಂಗೆ ಯಾಕೆ ಆಯ್ತು ರೀ?
ಈಗ ಯಾಕಂದ್ರ ನಾವೆಲ್ಲ ಸುಧಾರಣೆ ಆದೀವ್ರಿ.
ಹಾಂ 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 ರೀ.
ಹಾಂ ರೀ. ಕಲ್ಯಾಣ ಹೆಬ್ಬಾಳ ಅಂದ್ರ ಕಲ್ಯಾಣದಾಗ ಏನ್ ನಡ್ದೈತ್ರಲ್ಲ, ಇಲ್ಲಿ ನಮಗೂ ಎಲ್ಲ ಶರಣರೆಲ್ಲ ನಾವು ಹಂಗ ನಡ್ದೇವ್ರಿ.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಹಾಂ.
ಹ್ಞೂ ರೀ. ವಾ ಜಿಲ್ಲಾ ಯಾವ್ದು ರೀ?
ಜಿಲ್ಲಾ ಬೆಳಗಾವಿ ಜಿಲ್ಲಾ ರೀ, ಹುಕ್ಕೇರಿ ತಾಲೂಕು ರೀ, ಹೆಬ್ಬಾಳ ಗ್ರಾಮ, ಕಲ್ಯಾಣ ಹೆಬ್ಬಾಳ ಗ್ರಾಮ.
ಹ್ಞೂ ರೀ. ಹ್ಞೂ. ಅವರ ಹ್ಞೂ ಅವರ ನಿಮ್ಮ ಹೆಸರು? ಹ್ಞೂ ರೀ. ನಿಮ್ಮ ಹೆಸರು ಅವರ?
ರೇಖಾ.
ಹ್ಞೂ ರೀ. ಅವರ ನಿಮ್ಮದು ರೀ?
ಲಕ್ಷ್ಮೀ.
ಅವರ ರೀ ಸ ಹ್ಞೂ ರೀ. ಎಲ್ಲರಿಗೂ ಶರಣು ಶರಣಾರ್ಥಿ.
ಹಾಂ, ಶರಣು ಶರಣ.